ಭೀಷ್ಮ ಹೇಳಿದ, ಅಂಬೆಯ ದ್ವೇಷ ಇನ್ನೂ ತಗ್ಗಿಲ್ಲ. ಶಿಖಂಡಿಯು ನನಗೆ ಅಂಬೆಯಾಗಿಯೇ ಕಾಣುತ್ತಾನೆ. ಮಾನವನ ಈ ದ್ವೇಷ ಪ್ರೀತಿ ಎರಡೂ ಒಂದೇ. ನೋಡುವ ದೃಷ್ಟಿ ಬದಲಾದರೆ ಒಂದು ಇನ್ನೊಂದಾಗುತ್ತದೆ. ಅವಳೇ ನನ್ನನ್ನು ಈ ಮಾನವ ಜನ್ಮದಿಂದ ಬಂಧನದಿಂದ ಪಾರು ಮಾಡಬಲ್ಲಳವಳು. ಅರ್ಜುನ, ಹಿಂದೆ ಮುಂದೆ ನೋಡದೆ ಅಂಬೆಯನ್ನು ನನ್ನ ಮುಂದೆ ತಂದು ನಿಲ್ಲಿಸು. ಅವಳನ್ನು ನೋಡಿದೊಡನೆ ಶಸ್ತ್ರಗಳನ್ನು ಕೆಳಗಿಡುತ್ತೇನೆ. ನೀನು ಅವಳ ಹಿಂದೆ ನಿಂತು ಬಾಣ ಪ್ರಯೋಗ ಮಾಡು. ನಿನ್ನ ಬಾಣಗಳಿಂದಲೇ ನಾನು ಸಾಯಬೇಕಾದರೆ ಇಷ್ಟನ್ನು ಮಾಡಿದರೆ ನಾನು ನಿನ್ನನ್ನು ಹೃತ್ಪೂರ್ವಕವಾಗಿ ಹರಸುತ್ತೇನೆ. ಇನ್ನು ಹೋಗಿ ಮಲಗಿಕೊಳ್ಳಿ, ಚಿಂತಿಸದಿರಿ. ನನಗೂ ನಿದ್ರೆಯಿಲ್ಲದೆ ತುಂಬ ದಿನಗಳಾದವು. ಇಂದು ನಾನು ನಿಶ್ಚಿಂತೆಯಿಂದ ನಿದ್ರಿಸುವೆ ಎಂದನು. ಭೀಷ್ಮನ ಕಣ್ಣು ಒದ್ದೆಯಾದುದನ್ನು ಕಂಡ ಪಾಂಡವರು ನಿಷ್ಕಲ್ಮಶರಾದರು. ಅಜ್ಜನ ಪಾದಗಳಿಗೆ ವಂದಿಸಿ ಕಣ್ಣೀರಿಡುತ್ತಾ ಹೋದರು. ಈಗಾಗಲೇ ಸ್ವರ್ಗಾರೋಹಣ ಆರಂಭಿಸಿರುವವನಂತೆ ಭೀಷ್ಮನ ಮುಖದ ಮೇಲೆ ದಿವ್ಯವಾದ ಒಂದು ನಗೆಯು ದೇದೀಪ್ಯಮಾನವಾಗಿದ್ದಿತು. ಸ್ವಲ್ಪ ಕಾಲ ವಿಶ್ರಾಂತಿಗೆಂದು ಭೂಮಿಗಿಳಿದು ಬಂದ ದೇವತೆಯಂತೆ ಅವನು ತೋರಿದನು. ನಗುತ್ತಾ ಕೃಷ್ಣನು, ಈ ಕ್ಷಣದಿಂದ ನಿನ್ನ ಮನಸ್ಸು ಶಾಂತವಾಗುವುದು. ನಿನಗೆ ಪುನರ್ಜನ್ಮವಿಲ್ಲ. ಕುರುವಂಶದ ಮಹಾನ್ ಧ್ರುವತಾರೆಯಾಗಿ ನಿನ್ನ ಕೀರ್ತಿ ಚಿರಸ್ಥಾಯಿಯಾಗಿರುವುದು ಎನ್ನಲು ಭೀಷ್ಮನು ಕೃತಜ್ಞತೆಯಿಂದ ನಕ್ಕನು. ಪಾಂಡವರು ತಮ್ಮ ಪಾಳೆಯಕ್ಕೆ ಹಿಂತಿರುಗಿದರು. ಭಾವೋದ್ವೇಗದಿಂದ ಅರ್ಜುನನು, ಕೃಷ್ಣ, ನಾನು ಹೇಗೆ ತಾನೇ ಅಜ್ಜನನ್ನು ಕೊಲ್ಲಲಿ? ಮಗುವಾಗಿದ್ದಾಗ ಮಣ್ಣಿನಲ್ಲಿ ಆಟವಾಡಿಕೊಂಡು ಬಂದು ಅವನ ತೊಡೆಯ ಮೇಲೆ ಕೂರುತ್ತಿದ್ದೆ. ತನ್ನ ಬಿಳಿಯ ಬಟ್ಟೆ ಕೊಳೆಯಾಗುವುದನ್ನು ಲೆಕ್ಕಿಸದೇ ಅವನು ಮುದ್ದುಗರೆಯುತ್ತಿದ್ದ. ನಾನು ಅಪ್ಪ ಎಂದರೆ ನಾನು ನಿನ್ನ ಅಪ್ಪ ಅಲ್ಲ, ಅಜ್ಜ ಎನ್ನುತ್ತಿದ್ದ. ನನ್ನ ಬಾಯಿಯಿಂದಲೂ ಅಜ್ಜ ಎಂದು ಹೇಳಿಸುತ್ತಿದ್ದ. ನಾನಿದನ್ನು ಹೇಗೆ ಮರೆಯಲಿ? ಇಂಥ ಅಜ್ಜನನ್ನು ಹೇಗೆ ಕೊಲ್ಲಲಿ? ಇಂಥ ಯುದ್ಧದಿಂದ ಬರುವ ಜಯ ಯಾವ ಭಾಗ್ಯಕ್ಕೆ ಎನ್ನಲು ಕೃಷ್ಣನ ಮುಖ ಗಂಭೀರವಾಯಿತು. ಕೃಷ್ಣ, ನೀನಿದನ್ನು ಮಾಡಲೇಬೇಕು, ನೀನು ಗೆಲ್ಲಲೇಬೇಕು. ಇವೆಲ್ಲ ಇದ್ದದ್ದೇ. ಮನಸ್ಸನ್ನು ಗಟ್ಟಿ ಮಾಡಿಕೊ. ಭೀಷ್ಮನಿಗೆ ಮರಣವೆಂಬುದು ಅರ್ಜುನನಿಂದ ಎಂಬುದು ವಿಧಿಲಿಖಿತ. ಮನುಷ್ಯ ಹುಟ್ಟುವಾಗಲೇ ಅವನ ಮರಣವೂ ನಿರ್ಧಾರವಾಗಿರುತ್ತದೆ. ವಿಧಿಯನ್ನು ಬದಲಿಸುವುದು ಯಾರ ಕೈಲೂ ಆಗದ ಕೆಲಸ. ಇದು ನಿನ್ನ ಕರ್ತವ್ಯವೆಂದೇ ತಿಳಿದು ಮಾಡತಕ್ಕದ್ದು ಎನ್ನಲು ಅರ್ಜುನನು, ಹಾಗೇ ಆಗಲಿ, ನನ್ನ ಕರ್ತವ್ಯವನ್ನು ನಾನು ಮಾಡುವೆನು ಎಂದನು. ಮುಂದೆ ಯುದ್ಧದ ಹತ್ತನೇ ದಿನದಂದು ಭೀಷ್ಮನ ಮರಣದ ವಿವರಗಳೊಂದಿಗೆ ಈ ಸಂಚಿಕೆ ಮುಂದುವರಿಯುವುದು.